ಧೀರತಮ್ಮ ನನ್ನಣ್ಣ ಡಾಕ್ಟರ್ Suresh Negalaguli ಅವರೇ, ನಿಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಾವು ಬರೆದ ಮುಕ್ತಕವನ್ನು ವಾಚಿಸುತ್ತಿದ್ದೇನೆ ನಾನು ನಂದಬಾಲ. ಹೊಸ ಬೆಳಕು ಮೂಡುವುದು ಮಕರ ಸಂಕ್ರಮದಂದು, ಹೊಸೆಯುತಲಿ ಶುಭವನ್ನು ಲೋಕಕ್ಕಾಗಿ, ಬೆಸೆಯುತಿರು ಸಾಂಗತ್ಯ ಸಪ್ರೇಮ ಸಹಿತದಲಿ ಯಶವ ಪಡೆಯಲು ನಮಿಸಿ ಧೀರತಮ್ಮ. ಮಕರ ಸಂಕ್ರಾಂತಿಯ ಶುಭಾಶಯಕ್ಕೆ ಸಮರ್ಪಣೆ ಮಾಡಿದ ಮುಕ್ತಕ ಸೊಗಸಾಗಿ ಮುಗಿ ಬಂದಿದೆ. ನಿಮ್ಮ ಇನ್ನೊಂದು ಪುಸ್ತಕ. ಇಂದು ಶಾಸ್ತಾರನಿಗೆ ಪೂಜೆಯ ಮನು ಮಾಡುತ್ತಲಿ, ಇಂದು ಶಾಸ್ತಾರನಿಗೆ ಪೂಜೆಯ ಮನು ಮಾಡುತ್ತಲಿ, ಚಂದದಲ್ಲಿ ಬಲ ಬರಲು ದುಗುಡವಿರದು, ಹೊಂದಿ ಮನಸ್ಸಿನ ಆಸೆ ಮುಂದೆ ಫಲಿತವ ಪಡೆಯೇ, ಹೊಂದಿ ಮನಸ್ಸಿನ ಆಸೆ ಮುಂದೆ ಫಲಿತವ ಪಡೆಯೇ, ನಿಂದು ನಮಿಸಲು ಒಳಿತು ಧೀರತಮ್ಮ, ನಿಂದು ನಮಿಸಲು ಒಳಿತು ಧೀರತಮ್ಮ. ಪೂಜೆಯ ಮಹತ್ವವನ್ನು ಸಾರಿದ ಈ ಮುಕ್ತಕಕ್ಕೆ ವಂದನೆಗಳು. ನಮಸ್ತೆ.